ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ನನ್ನ ಮಿತ್ರರಿಗೆ ಯೋಗ ಜೀವನಕ್ಕೆ ಸ್ವಾಗತ. ಈ ದಿನ ನಾವು ಒಂದು ಪಕ್ಷಿಯ ರೀತಿಯಲ್ಲಿ ಯೋಗಾಸನ ಮಾಡೋದನ್ನು ಅಭ್ಯಾಸ ಮಾಡೋಣ. ಅದಕ್ಕೆ ನಾವು ಬಕಾಸನ. ಈ ಬಕಾಸನ ಅಂದ್ರೆ ಈಗ ನಮ್ಗೆ ಒಂದು ಕೈಗಳಿಗೆ ಸ್ಟ್ರೆಂತ್ ಸಿಗುವಂಥದ್ದು. ಆ ತೋಳುಗಳು ಕೆಲಸ ಮಾಡೋದಕ್ಕೆಲ್ಲಾನು ಅದಕ್ಕೆ ಶಕ್ತಿ ಬೇಕಲ್ವಾ? ಅದಕ್ಕೆ ನಾವು ಇಂಥ ಒಂದು ಕೆಲವೊಂದು ಆಸನಗಳನ್ನ ಮಾಡ್ಕೊಳ್ತಾ ಇದ್ರೆ ಆ ತೋಳುಗಳಿಗೆ ಶಕ್ತಿ ಬರುತ್ತೆ. ಅದನ್ನ ನಾವು ಈ ಈ ದಿನ ಒಂದು ಪರಿಚಯ ಮಾಡ್ಕೊಳ್ಳೋಣಂತೆ. ಮೊದಲಿಗೆ ಈ ತರ ಹಸ್ತಗಳನ್ನ ನೆಲದ ಮೇಲೆ ಇಟ್ಕೊಂಡು ಮಂಡಿಗಳನ್ನ ಸ್ವಲ್ಪ ಬೆಂಡ್ ಮಾಡ್ಕೊಳ್ತಾ ನಿಧಾನವಾಗಿ ಸ್ವಲ್ಪ ಮೊಣಕೈಗಳನ್ನು ಅಗಲವಾಗಿ ಬೆಂಡ್ ಮಾಡ್ಕೋಬೇಕು. ಮಾಡಿಕೊಂಡು ನಮ್ಮ ತೋಳುಗಳ ಮೇಲೆ ಮಂಡಿಯ ಭಾಗವನ್ನ ಇಟ್ಕೊಂಡು ನಿಧಾನವಾಗಿ ಒಂದೊಂದೇ ಪಾದವನ್ನ ಮೇಲೆ ಎತ್ತೋದು. ನೋಡಿ, ಈಗ ಎರಡು ಪಾದ ಮೇಲೆ ಬಂತು. ಈಗ ಎರಡು ಹೆಬ್ಬೆರಳುಗಳು ಮೇಲೆ ಲಾಕ್ ಮಾಡಿದ್ವಿ. ಇದೇ ರೀತಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಹಾಗೆ ಇರ್ತೀವಿ. ಈಗ ನೋಡಿ, ನಮ್ಮ ತೋಳುಗಳೇ ಇಲ್ಲಿ ಕೆಲಸ ಮಾಡ್ತಾ ಇರೋದು, ತೋಳುಗಳಿಗೆ ಶಕ್ತಿ ಬರ್ತಾ ಇದೆ. ನಿಧಾನವಾಗಿ ವಾಪಸ್ ಬರ್ತೀವಿ. ಇದರಲ್ಲೇ ಇನ್ನೊಂದು ರೀತಿಯ ಆಸನನು ನಾವು ಮಾಡಬಹುದು. ಅದಕ್ಕೆ ನಾವು ಕೌಂಡಿಲ್ಯಾಸನ ಅಂತ ಹೇಳ್ತೀವಿ. ಈಗ ಒಂದು ಕಡೆ ಕಾಲಗಳನ್ನ ಬ್ಯಾಲೆನ್ಸ್ ಮಾಡೋದು, ಈ ತರ ತಗೊಂಡು ಮೇಲೆ ನೋಡಿ, ಈಗ ಎರಡು ಪಾದಗಳು ಮೇಲೆ ಇದಾವೆ. ಮತ್ತೆ ವಾಪಸ್ ಬರ್ತೀವಿ. ಇನ್ನೊಂದು ಕಡೆನೂ ಅದೇ ತರ ಮಾಡ್ಬೋದು ನಾವು. ನೋಡಿ, ಈಗ ತೋಳುಗಳಿಗೆ ಬಲ ಸಿಗ್ತಾ ಇರುತ್ತೆ. ವಾಪಸ್ ಬರ್ತೀವಿ. ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ನಾವು ಪ್ರತಿಯೊಂದು ಯೋಗಾಸನ ಮಾಡ್ಬೇಕಾದ್ರೂ ರಿಲ್ಯಾಕ್ಸೇಷನ್ ಬಹಳ ಇಂಪಾರ್ಟೆಂಟು. ಇನ್ನೊಂದು ಆಸನ, ಅದಕ್ಕೆ ಭುಜ ಪೀಡಾಸನ ಅಂತ. ಇದು ಅಷ್ಟೇ ನಮ್ಮ ತೋಳುಗಳಿಗೆ ಶಕ್ತಿ ಕೊಡುವಂತ ಆಸನ. ಮೊದಲಿಗೆ ನಾವು ಈ ತರ ದೇಹವನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೆಲದ ಕಡೆ ಬಗ್ಸಿರ್ತೀವಿ. ಹಸ್ತಗಳನ್ನ ಈ ತರ ಒಳಮುಖವಾಗಿ ತಗೊಂಡು ಪಾದದ ಪಕ್ಕ ನೆಲದ ಮೇಲೆ ಇಟ್ಕೊಳ್ತೀವಿ. ಈಗ ಪೂರ್ತಿ ದೇಹದ ಭಾರವೆಲ್ಲ ಕೈಗಳ ಮೇಲೇನೆ ಬಿಟ್ಟಿರ್ತೀವಿ. ಈಗ ಕಾಲಗಳನ್ನ ಮೇಲೆ ಎತ್ತೀವಿ.
ಈಗ ಕಾಲುಗಳನ್ನ ನಿಧಾನವಾಗಿ ಮುಂದೆ ಚಾಚ್ತೀವಿ. ಈಗ ಎಷ್ಟೊತ್ತಾಗುತ್ತೋ ಅಷ್ಟೊತ್ತಾಗೆ ಇರ್ತೀವಿ. ಇದಕ್ಕೆ ನಾವು ಭುಜ ಪೀಡಾಸನ ಅಂತ ಹೇಳ್ತೀವಿ. ಮತ್ತೆ ವಾಪಸ್ ಬರ್ತೀವಿ. ರಿಲ್ಯಾಕ್ಸ್.